ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಬಂದು ಬೆಳಗ್ಗೆ 7 ಗಂಟೆಯಿಂದ 10 ಗಂಟೆವರೆಗೂ ನನ್ನ ಬ್ಯುಸಿ ರುಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ಯಾರು ಸ್ಕಿಪ್ ಮಾಡ್ದಲೇ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಜವಾಗ್ಲೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಮತ್ತು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟಿಗೆ ನಾನು ಎದ್ದ ತಕ್ಷಣ ಫ್ರೆಶ್ನಪ್ ಆಗಿ ತೋಟಗೆ ಹೋದೆ. ಏಕೆಂದರೆ ಸಿಕ್ಕಾಬಟ್ಟೆ ಅಂದರೆ ಈಗ ಈ ಟೈಮಲ್ಲಿ ಜಾಸ್ತಿ ಎಡಮಟ್ಟೆಗಳು ಬೀಳುತ್ತೆ. ಬಿದ್ದ ಬಿದ್ದಾಗಲೇ ಕಡಿದು ಒಟ್ಟಿದ್ರೆ ನಮಗೂ ಈಸಿ ಆಗುತ್ತೆ. ಆಮೇಲೆ ಜಾಸ್ತಿ ಬಿದ್ದಾಗ ನಮಗೂ ಕಡಿಯೋಕ್ಕೂ ಆಗೋಲ್ಲ ಮತ್ತು ಎಳಿಯೋಕ್ಕೆಲ್ಲ ಹಿಂಸೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆ ಬೇಗನೆ ಹೋಗಿದ್ದೆ ತೋಟದ ಹತ್ರ. ಎಲ್ಲ ಎಡಮಟ್ಟೆ ಎಲ್ಲ ಕಡಿದು ನೀಟಾಗಿ ಒಟ್ಟಿ ಜೋಡಿಸಿ ಮತ್ತು ಸಂಜೆ ಇದನ್ನು ಬೆಂಕಿ ಹಾಕಬೇಕು. ಇವಾಗ ಹಾಕೋಕ್ಕೆ ಇಬ್ನಿ ಬಿದ್ದಿತ್ತು, ಸೊ ಹಾಗಾಗಿ ಉರಿಯಲ್ಲ ಅಂತ ಸಂಜೆ ಹಾಕೋಣ ಅಂತ ಎಲ್ಲನ ಅಲ್ಲೇ ಸೋಗೆ ಕಡ್ದಿರೋ ಸೋಗೆ ಎಲ್ಲನ ಅಲ್ಲೇ ಇಟ್ಟೆ. ಮತ್ತು ಹಾಗೆ ನೋಡ್ತಾ ನೋಡ್ತಾ ಈ ಕಡೆ ಬಂದಾಗ ಅಲ್ಲಿ ಒಂದು ಗುಲಾಬಿ ಹರಳಿತ್ತು, ನಿಮಗೂ ತೋರ್ಸೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಿದ್ದೆ. ವೈಟ್ ಕಲರು ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂದರೆ ತೋಟಕ್ಕೆ ಬಂದಾಗ ಹಿಂಗೆ ಹೂವು ಅರಳಿದಾಗ ನೋಡೋದೇ ಒಂಥರ ಚೆಂದ. ಇನ್ನು 7ವರೆಗೆ ಫುಲ್ಲು ಅಲೆ ಸ್ವಲ್ಪ ಸ್ವಲ್ಪ ಬಿಸಿಲು, ಎಳೆ ಬಿಸಿಲು ಥರ ಫುಲ್ಲು ತೋಟ ಎಲ್ಲ ಎಳೆ ಬಿಸಿಲಲ್ಲಿ ಕಾಣಿಸ್ತಿತ್ತು. ಮತ್ತು ನನಗೆ ಪರ್ಸ್ನಲಿ ನಂಗೆ ತೋಟಗೆ ಅಂದರೆ ತುಂಬ ಇಷ್ಟ. ನಾನು ಫಸ್ಟ್ ವೀಡಿಯೋನು ತೋಟದಿಂದನೇ ಸ್ಟಾರ್ಟ್ ಮಾಡಿರೋದು. ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿದೆ, ಅದು ನೋಡಿಲ್ಲ ಅಂದರೆ ಒಂದು ಸತಿ ಚೆಕ್ ಮಾಡಿ ನೋಡಿ. ಮತ್ತು ಇನ್ನೊಂದು ಹೂ ಅರಳಿತ್ತು. ಇದು ನನಗೆ ತುಂಬ ಕಲರ್ ಇಷ್ಟ. ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಹೂವು ಜಾಸ್ತಿ ಅರಳಲ್ಲ, ಸ್ವಲ್ಪನೇ, ಬಟ್ ಕಲರ್ ತುಂಬ ಚೆನ್ನಾಗಿದೆ. ಇದು ನನಗೆ ತುಂಬ ಇಷ್ಟ ಇದು. ಬಟ್ ಎಲೆಗಳು ಯಾಕೋ ಗೊತ್ತಿಲ್ಲ ಹುಳಗಳು ತಿಂತಿದ್ದು, ಔಷಧಿ ಹೊಡಿಬೇಕು ಎಲೆಗಳಿಗೆ. ಮತ್ತು ಇನ್ನು ತೋಟ ಎಲ್ಲ ಫುಲ್ ನೋಡ್ತಿದ್ದೆ, ಏನಾದರೂ ಕಾಯಿ ಬಿದ್ದಿದೆಯಾ ಇಲ್ಲ ಎಡಮಟ್ಟೆ ಬಿದ್ದಿದೆಯಾ ಅಂತ. ಸಿಕ್ಕಾಬಟ್ಟೆ ತಳ್ಳಾಗ್ಬಿಟ್ಟಿದೆ, ಎಲ್ಲನೂ ಕೀಳಬೇಕು. ಸೊ ನಾವು ಅದಕ್ಕೆ ಶಿವರಾತ್ರಿ ಮುಗಿಸ್ಕೊಂಡು ತಳ್ಳೆಲ್ಲ ಕೀಳೋಣ ಅಂತ ಅಂದ್ಬಿಟ್ಟು ಸುಮ್ಮನಾಗಿದ್ದೀವಿ. ಇವಾಗ ಹಸಿಕಾಯಿ ಸ್ವಲ್ಪ ಕಮ್ಮಿ ಆಗಿದೆ, ಅಂದರೆ ಸಿಕ್ಕಾಪಟ್ಟೆ ಕಳ್ತನ ಆಗಿಬಿಟ್ಟಿದೆ ತೋಟದಲ್ಲಿ, ಕಾಯಿ ಕದ್ದಿರೋರೇ ಜಾಸ್ತಿ ಆಗಿಬಿಟ್ಟಿದ್ದಾರೆ. ನಾವು ಬರೋದು ಹೋಗೋದು ಎಲ್ಲ ನೋಡಿಕೊಂಡು, ನಾವು ಎಷ್ಟು ಗಂಟೆಗೆ ಹೋಗ್ತೀವಿ ಬರ್ತೀವಿ ಅನ್ನೋದು ನೋಡಿಕೊಂಡು ಆಮೇಲೆ ಫುಲ್ಲು ಕಾಯೆಲ್ಲ ಕಿತ್ಬಿಟ್ಟಿದ್ದಾರೆ. ಈ ತುಂಡಲ್ಲಿ ಮತ್ತು ಆ ತುಂಡಲ್ಲಿ ನಾವು ಕಾಯೇ ಕಿತ್ತಿರಲಿಲ್ಲ. ಕಾಯಿ ಸ್ವಲ್ಪ ಸೈಜ್ ಚೆನ್ನಾಗಿದೆ, ಬೀಜಕ್ಕಿರಲಿ ಅಂತ ಅಂದ್ಬಿಟ್ಟು ಬಿಟ್ಟಿದ್ದು. ಬಟ್ ಅಲ್ಲಿ ಮಾತ್ರ ಕಾಯಿನೇ ಬಿಟ್ಟಿಲ್ಲ, ಫುಲ್ಲು ಕಾಯಿ ಕೂದಿದ್ದಾರೆ. ಒಂದು 50 kg ಮೇಲೆ ಕಾಯಿ ಕೂದ್ಬಿಟ್ಟಿದ್ದಾರೆ. ಏನು ಮಾಡೋಂಗಿಲ್ಲ, ಕುಯ್ಕೊಂಡಾಯಿತು. ಮೋಸ್ಟ್ಲಿ ಕದ್ದು ತಿನ್ನೋದ್ರಲ್ಲಿ ಅವ್ರಿಗೇನೋ ಒಂಥರ ಸುಖ ಸಿಗುತ್ತೆ ಅನಿಸುತ್ತೆ. ಕದ್ದು ತಿನ್ನೋದು ರುಚಿ ಜಾಸ್ತಿ ಅಂತ ಅಂತಾರಲ್ಲ, ಹಾಗಾಗಿ ನಾವು ಕಷ್ಟಪಟ್ಟು ಬೆಳೆದು ಮಾಡಿರೋದನ್ನ ಇನ್ನೊಬ್ಬರು ಪಾಲಾಯಿತು.
ಬಹಳ ಬೇಜಾರಾಗುತ್ತೆ ನೆನೆಸ್ಕೊಂಡ್ರೆ. ತುಂಬ ಖರ್ಚು ಮಾಡಿದ್ದೀವಿ. ಖರ್ಚು ಮಾಡಿ ಇನ್ನೊಬ್ಬರು ಹಿಂಗೆ ಕಿತ್ಕೊಂಡು ಹೋದಾಗ ಸಿಕ್ಕಾಪಟ್ಟೆ ಬೇಜಾರು. ಈ ಫುಲ್ ಎಂಟೈರ್ ತೋಟಗೆಲ್ಲ ಅವರೆ ಗಿಡನೇ ಹಾಕಿರೋದ್ರಿಂದ ಖರ್ಚು ಜಾಸ್ತಿನೇ ಬಂದಿದೆ ನಮಗೆ. ತಂದು ಹಾಕೋಕ್ಕೆ, ಉಕ್ಕೆ ಹೊಡ್ಸೋಕ್ಕೆ, ನೇಗಿಲು ಬಿಡ್ಸೋಕ್ಕೆ, ಔಷಧಿ, ಕಳೆ ಕೀಳ್ಸೋದೆಲ್ಲ ಜಾಸ್ತಿನೇ ಆಗಿದೆ. ಇನ್ನು ಅಲ್ಲಿಂದ ಬಂದ ಮೇಲೆ ಓಟ್ಸ್ ಮಾಡ್ಕೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಲನ್ನ ಬಿಸಿಗಿಟ್ಬಿಟ್ಟು 2 ಸ್ಪೂನ್ ಓಟ್ಸ್ ಹಾಕೋತಿದ್ದೆ. ಮಾರ್ನಿಂಗು ಚಿಯಾ ಸೀಡ್ಸ್ ನೀರು ಕುಡ್ದಾದ್ಮೇಲೆ ಓಟ್ಸ್ನ ತಿಂತೀನಿ. ಅಂದರೆ ಯಾವಾಗಲೂ ಡೈಲಿ ತಿನ್ನಲ್ಲ, ಒಟ್ನಲ್ಲಿ ವೀಕ್ಲಿ 3 ಟೈಮ್ಸ್ ಆದರೂ ತಿಂತೀನಿ ಇದನ್ನು ನಾನು. ಫುಲ್ಲು ಎವ್ರಿ ಡೇ ಏನು ತಿನ್ನಲ್ಲ ನಾನು. ಇನ್ನು ಅಲ್ಲಿಂದ ಬಂದಮೇಲೆ ಇದನ್ನೆಲ್ಲ ಮಾಡಿಕೊಂಡು ಇನ್ನು ತಿಂಡಿ ಪ್ರಿಪೇರ್ ಮಾಡಬೇಕಿತ್ತು, ಹಾಗಾಗಿ ಬೇಗ ಬೇಗ ಮಾಡ್ಕೋತಿದ್ದೆ. ಇನ್ನು ತೋಟದಿಂದ ಬರೋದೇ 8 ಗಂಟೆ ಆಯಿತು. ಇನ್ನು ಬೇಗ ಬೇಗ ಅವನಿಗೆ ಲಂಚಿಗೆ ಮತ್ತು ಅವನಿಗೆ ತಿನ್ಸೋಕ್ಕೆ ರೆಡಿ ಮಾಡಬೇಕಿತ್ತು ಪಾಪನ ಕಾನ್ವೆಂಟ್ಗೆ. ಇನ್ನು ಓಟ್ಸಿಗೆ ಅಂದರೆ ಏನಾದರೂ ಹಾಕೋಬೋದು, ಹಣ್ಣುಗಳಾದರೂ ಸರಿ, ಇಲ್ಲ ಡ್ರೈ ಫ್ರೂಟ್ಸ್ ಆದರೂ ಸರಿ. ನಾನಿವಾಗ ಎಲ್ಲನೂ ಕಟ್ ಮಾಡ್ಕೊಂಡು ಹಾಕೋತಾ ಇದ್ದೀನಿ. ಮತ್ತಿಲ್ಲಿ ಚಪಾತಿಗೂ ಕಲಸಿಟ್ಟಿದ್ದೀನಿ ಚಪಾತಿ ಮಾಡೋಕ್ಕೆ ಅಂತ. ಇನ್ನು ಕ್ಯಾರೆಟ್ನೂ ಸಹ ತುರ್ಕೊಂಡಾಗಿದೆ. ಮೀಡಿಯಮ್ಮಲ್ಲೇ ತುರ್ಕೊಳ್ಳೋದು, ಏಕೆಂದರೆ ಮಗು ತಿನ್ನಲ್ಲ ಅಂತ ಅಂದ್ಬಿಟ್ಟು ತುಂಬ ಸಣ್ಣಗೆ ತುರ್ಕೋತೀನಿ ಕ್ಯಾರೆಟ್ನ. ಇವಾಗ ಒಂದು ಬಾಣಲಿನ ಬಿಸಿ ಮಾಡೋಕ್ಕಿಟ್ಟು ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕೋಬೇಡಿ, ಚೆನ್ನಾಗಿರಲ್ಲ. ಸ್ವಲ್ಪ ಎಣ್ಣೆನ ಹಾಕ್ಕೊಂಡಾದ್ಮೇಲೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಮತ್ತು ಸಾಸಿವೆ ಮಾಮೂಲಿ ಎಲ್ಲ ಹೇಗೆ ಮಾಡ್ತಾರೆ ನಾನು ಹಾಗೆ ಮಾಡ್ತಿರೋದು. ಅಂದರೆ ಫುಲ್ಲು ರ್ಯಾಂಡಮಾಗಿ ಮಾಡ್ತಾಯಿದ್ದೀನಿ, ಕಂಪ್ಲೀಟಾಗಿ ಮಾಡ್ತಾಯಿಲ್ಲ. ನೋಡೋರ್ಗೂ ಬೇಜಾರಾಗುತ್ತೆ, ನಮ್ಗೆ ಮಾಡೋರ್ಗೂ ಬೇಜಾರು ಅಂತ ಅಂದ್ಬಿಟ್ಟು. ಇನ್ನು ಒಗ್ಗರಣೆಗೆ ಹಸಿರು ಮೆಣಸಿನ್ಕಾಯಿ, ಈರುಳ್ಳಿನ ಹಾಕ್ಕೊಂಡು ನೀಟಾಗಿ ಬಾಡಿಸ್ಕೊತಾ ಇದ್ದೀನಿ. ಫುಲ್ಲು ಎಲ್ಲ ಮನೇಲಿ ಮಾಡೋವಂಥದ್ದೇ ಚಪಾತಿ ಪಲ್ಯಗಳು, ಅದನ್ನೆಲ್ಲ ಏನು ಕ್ಲಿಯರಾಗಿ ತೋರ್ಸೋಕ್ಕೆ ಅಂತ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ರ್ಯಾಂಡಮಾಗಿ ಒಂದೊಂದು ಕ್ಲಿಪ್ಪಿಂಗ್ ತೊಗೋತಾ ಇದ್ದೀನಿ. ನಾನು ಬ್ಯುಸಿ ಮಾರ್ನಿಂಗ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ಕೋತಾ ಇದ್ದೀನಿ. ಮತ್ತು ಈ ತುರಿದು ಇಟ್ಕೊಂಡಿರೋಂಥ ಕ್ಯಾರೆಟ್ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಈಗಲೇ ಒಂದೇ ಸತಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಹಬೆಯಲ್ಲಿ ಬೇಯಿಸ್ಕೊತೀನಿ ಇದನ್ನು. ಯಾವುದೇ ಕಾರಣಕ್ಕೂ ಸ್ವಲ್ಪನೂ ನೀರು ಹಾಕೋಬೇಡಿ, ಅದೇ ಸ್ವಲ್ಪ ಸ್ವಲ್ಪ ನೀರು ಬಿಟ್ಕೊಡುತ್ತೆ. ಇವಾಗ ಚಪಾತಿನೂ ಸಹ ಹರ್ಕೊಂಡು ಇಟ್ಕೊಂಡಿದ್ದೀನಿ. ಇನ್ನು ಚಪಾತಿನೂ ಸಹ ಬೇಯಿಸ್ಕೊಳ್ಳೋಕ್ಕೆ ಅಂತ ಹಾಕೋತಾ ಇದ್ದೀನಿ. ಅಂದರೆ ತುಂಬ ಕ್ಲಿಯರಾಗಿ ಹಿಂಗೆ ಇರುತ್ತೆ ಅಂತ ಎಲ್ಲ ತೋರ್ಸೋಕ್ಕೋಗಿಲ್ಲ, ಸ್ವಲ್ಪ ಸ್ವಲ್ಪ ಹೇಗಿರುತ್ತೆ ಬೆಳಗ್ಗೆಯಿಂದ 10 ಗಂಟೆವರೆಗೂ ಹೇಗಿರುತ್ತೆ ನನ್ನ ರೊಟೀನ್ ಅಂತ ಅಷ್ಟೇ ತೋರಿಸ್ತಾ ಇರೋದು. ಇನ್ನು ನನ್ನ ಹಸ್ಬೆಂಡ್ಗೂ ಸಹ ತಿಂಡಿ ಹಾಕ್ಕೊಡೋಕ್ಕೆ ಅಂತ ಹೋಗ್ತಿದ್ದೆ. ಅವ್ರಿಗೆ ವೀಡಿಯೋಗೆಲ್ಲ ಬರೋದು ಅಂದರೆ ಇಷ್ಟ ಆಗಲ್ಲ, ಅದಕ್ಕೆ ತಿಂಡಿ ಹಾಗೆ ಕೊಟ್ಟು ಹಾಗೆ ವಾಪಸ್ ಬಂದೆ. ಇನ್ನು ನನ್ನ ಮಗನಿಗೂ ಅಷ್ಟೇ ನೀಟಾಗೆಲ್ಲ ಫ್ರೆಶ್ ಮಾಡಿ ಅವನ್ನ ಇವಾಗ ರೆಡಿ ಮಾಡ್ತಿದ್ದೆ.
ಅವನ್ನೆಲ್ಲ ಫುಲ್ಲು ನೀಟಾಗಿ ಫ್ರೆಶ್ನಪ್ ಮಾಡಿದೆ. ಏಕೆಂದರೆ ಅವನಿಗೆ ನೈಟೇ ಸ್ನಾನ ಮಾಡಿಸ್ಬಿಡ್ತೀನಿ, ಡೈಲಿ ಸ್ನಾನ ಮಾಡಿಸಿ ಕಳಿಸಲ್ಲ, ಜ್ವರ ಬಂದುಬಿಡುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಅವನು ಈಗ ಪ್ರೀ KG, ಇಲ್ಲೇ ಗಿರೀಶ್ಗೆ ಹೋಗ್ತಾನೆ, ಇಲ್ಲೇ ನಮ್ಮ ಮನೆ ಹತ್ರನೇ. ಇನ್ನು ಅವನಿಗೂ ಅಷ್ಟೇ ಫುಲ್ಲು ರೆಡಿ ಮಾಡಿ, ನಮ್ಮ ಮುಖಕ್ಕೆಲ್ಲ ಕ್ರೀಮು ಎಲ್ಲ ಹಾಕಿ, ಅವನು ಹೇಳ್ತಿದ್ದಮ್ಮ ನನ್ನ ವೀಡಿಯೋ ನೀನು ಮಾಡ್ತಿದ್ದೀಯಾ, ಏನಕ್ಕೆ ಮಾಡ್ತಿದ್ದೀಯಮ್ಮ ಅಂತ ಅಂದ್ಬಿಟ್ಟು ನನಗೆ ರೋಪ್ ಹಾಕ್ತಿದ್ದ. ಇಲ್ಲ ಮಗನೇ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಹಾಗೆ ಇದು ಮಾಡ್ತಿದ್ದೆ. ಅವನು ಏನೇನೋ ಹೇಳ್ತಿದ್ದ, ನಾನು ನಾಳೆ ಕಲರ್ ಡ್ರೆಸ್ ಇದೆಯಲ್ಲಮ್ಮ, ಕಲರ್ ಡ್ರೆಸ್ಸಲ್ಲಿ ಮಾಡು ಚೆನ್ನಾಗಿ ಕಾಣಿಸ್ತೀನಿ, ಯೂನಿಫಾರ್ಮಲ್ಲಿ ನಾನು ಚೆನ್ನಾಗಿ ಕಾಣಲ್ಲ ಅಂತ ಏನೇನೋ ಹೇಳ್ಕೊಂಡು ಕೂತಿದ್ದ. ಹ್ಞೂ ನಾಳೆನೂ ಮಾಡ್ತೀನಿ ಬಿಡು ಅಂತ ಅಂದ್ಬಿಟ್ಟು ಎಲ್ಲ ನೀಟಾಗಿ ಅವನ್ನ ರೆಡಿ ಮಾಡ್ತಿದ್ದೆ. ಇನ್ನು ಅವನಿಗೂ ಅಷ್ಟೇ ಚಪಾತಿನೇ ಹಾಕ್ತೀನಿ. ಅವ್ನು ಏನಿರುತ್ತೋ ಅದನ್ನೇ ತಗೊಂಡೋಗ್ತಾನೆ, ಅದು ಬೇಕು ಇದು ಬೇಕು ಅಂತ ಅವ್ನು ಕೇಳಲ್ಲ. ಇನ್ನು ಸಣ್ಣ ಸಣ್ಣದಾಗಿ ಪೀಸಸ್ ಮಾಡಿ ಹಾಕ್ತೀನಿ, ಅವನಿಗೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಇನ್ನು ಅದಾದಮೇಲೆ ಅವ್ರ ತಾತ ನಿನ್ನೆ ಏನೋ ತೊಗೊಬಂದಿದ್ರು ಸ್ನ್ಯಾಕ್ಸ್ ಅಂತ ಅಂದ್ಬಿಟ್ಟು, ಅದನ್ನೇ ತೊಗೊಂಡೋಗ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಬಾಕ್ಸಿಗೆ ಹಾಕಿಸ್ಕೊಂಡವನೆ. ಇನ್ನು ಅವ್ನ ಲಂಚ್ ಬ್ಯಾಗ್ನ ಸಹ ರೆಡಿ ಮಾಡಾಯಿತು. ಅವನದೊಂದು ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ಏನು ಬೇಕಿರೋ ಕೆಲಸ ಮಾಡ್ಕೋಬೋದು, ಫುಲ್ಲು ಫ್ರೀ ಆಗಿಬಿಡ್ತೀವಿ. ಅವನದೇ ಒಂದು ಹಿಂಸೆ ನಮಗೆ ಬೆಳಗ್ಗೆ ಹೊತ್ತು. ಇನ್ನು ಅವನಿಗೂ ಅಷ್ಟೇ ಚಪಾತಿ ತಿನ್ಸೋಕ್ಕೆ ಅಂತ ಅಂದ್ಬಿಟ್ಟು ಬಾ ಚಿನ್ನಮ್ಮ ತಿನ್ನಿಸ್ತೀನಿ ಅಂತ ಅಂದರೆ ಹಠ ಮಾಡ್ತಿದ್ದ. ಇಲ್ಲ ನನಗೆ ಫೋನ್ ಬೇಕು ನೋಡೋಕ್ಕೆ, ನನಗೆ ಫೋನ್ ಇಲ್ಲ ಅಂದರೆ ನಾನು ತಿನ್ನಲ್ಲ ಅಂತ ಅಂದ್ಬಿಟ್ಟು, ಅದಕ್ಕೆ ಇದೊಂದು ತುತ್ತು ತಗೋ ಕೊಡ್ತೀನಿ ಫೋನ ಅಂತ ಅಂದ್ಬಿಟ್ಟು ಕೊಡ್ತಿದ್ದೆ. ಒಂದೊಂದು ದಿವಸ ಸುಮ್ಮನೆ ಟಿಫನ್ ಮಾಡ್ತಾನೆ, ಒಂದೊಂದು ದಿವಸ ಏನು ಅಂದರೆ ಏನೂ ತಿನ್ನಲ್ಲ, ಸುಮ್ಮನೆ ಹೋಗ್ಬಿಡ್ತಾನೆ ಹಠ ಮಾಡಿಕೊಂಡು. ಅವನು ಬೆಳಗ್ಗೆ ಹೊತ್ತು ಎಬ್ಬಿಸಿ ಅವನೊಂದು ಸ್ವಲ್ಪ ರೆಡಿ ಮಾಡೋದೇ ಒಂದು ಸ್ವಲ್ಪ ಒಂಥರ ಟಾಸ್ಕ್ ಅನಿಸುತ್ತೆ ನನಗೂ ನಮ್ಮ ಅಮ್ಮಂಗೂ, ಅಷ್ಟು ಹಿಂಸಿಸ್ತಾನೆ ಒಂದೊಂದು ಸತಿ. ಇನ್ನು ಅವನು ಎಲ್ಲ ರೆಡಿ ಮಾಡಿ, ಇನ್ನು ನಾನೇ ಪಿಕಪ್ಪು ಡ್ರಾಪ್ ಮಾಡೋದ್ರಿಂದ ನಾನೇ ಕರ್ಕೊಂಡೋಗಿ ಕರ್ಕೊಂಬರೋದು ಅವನನ್ನು. ಇನ್ನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಪ್ಲೀಸ್ ಸಪೋರ್ಟ್ ಮಾಡಿ.